ಸುಮಂದಾರಾಂ ಸುಜೀಂದ್ರ ಸುಪ್ರಿಯಾಂ ಸುಷಮೀಂದ್ರ ಗುರುಮುಂದೆ ಸುಜೀಂದ್ರ ಕರೋದ್ಭವಂ. ನಮಸ್ಕಾರ ರಾಯರ ಸದ್ಭಕ್ತರಿಗೆಲ್ಲ. ಈ ದಿವಸ ಗುರುಪೂರ್ಣಿಮೆಯಿಂದ ವಿಶೇಷವಾಗಿ ಅನುಗ್ರಹ ಮಾಡಲು ಮೂವತ್ತು ಮೂವತ್ತೈದು ವರ್ಷದಿಂದ ಮಾಗಡಿಯ ಪಟ್ಟಣದಲ್ಲಿ ನೆಲೆಸಿದ್ದಾರೆ. ಇತ್ತೀಚೆಗೆ ಒಂದು ಐದಾರು ವರ್ಷದಿಂದ ರಥೋತ್ಸವಾದಿಗಳೆಲ್ಲ ಪ್ರತಿ ಗುರುವಾರ ತಪ್ಪದೇ ಮಾಡ್ತೀವಿ, ಪಲ್ಲಕ್ಕಿ ಉತ್ಸವಗಳೆಲ್ಲ ಮಾಡ್ತೀವಿ, ವಿಶೇಷವಾಗಿ ಮೂರು ದಿವಸ ಆರಾಧನೆ ಮಾಡ್ತೀವಿ. ಇವತ್ತಿನ ವಿಶೇಷ ದಿನ ಗುರುಪೂರ್ಣಿಮೆ. ಈ ಕ್ಷೇತ್ರದಲ್ಲಿ ಮಾಗಡಿ ಅಂತ ಏನು ಪಟ್ಟಣದ ಏನಿದೆ, ಈ ಕ್ಷೇತ್ರದಲ್ಲಿ ರಾಯರ ಅನುಗ್ರಹ ಸುಮಾರು ಜನರಿಗೆ ಆಗಿದೆ. ಎಷ್ಟೋ ಜನರಿಗೆ ಯಾರಿಗಾಗಿಲ್ಲ ಅಂತ ಅದಕ್ಕೆ ಮೊದಲೇನಿತ್ತು, ಬರೀ ರಾಘವೇಂದ್ರ ಸ್ವಾಮಿ ಮಠ ಅಂತ ಇತ್ತು. ಇವಾಗ ಇಷ್ಟಾರ್ಥ ಸಿದ್ಧಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಭಕ್ತರಿಗೆ ಅನುಗ್ರಹ ಮಾಡಿ ಇಷ್ಟಾರ್ಥವನ್ನೆಲ್ಲ ಸಿದ್ಧಿಸಿದ್ದಾನೆ ರಾಘವೇಂದ್ರ ಸ್ವಾಮಿ ಕರುಣೆ ಆಗಿದೆ ಅನ್ನೋ ಕಾರಣದಿಂದ ಇಷ್ಟಾರ್ಥ ಸಿದ್ಧಿ ಅಂತ ನಾಮಕರಣ ಮಾಡಲಾಗಿದೆ ಮಠಕ್ಕೆ. ಸದ್ಭಕ್ತರು ಎಲ್ಲರಿಗೂ ಯಾರಿಗೆ ಅನುಗ್ರಹ ಆಗಿಲ್ಲ ಅಂತ ಇಲ್ಲ, ಅಂಥವ್ರಿಗೆಲ್ಲ ಅನುಗ್ರಹ ಆಗಿದೆ. ನನ್ನ ದೃಷ್ಟಿನಲ್ಲಿ ಹೇಳಬೇಕಂದ್ರೆ ಯಾರಿಗೆ ಇನ್ನೇನು ಕೆಟ್ಟದಾಗುತ್ತೆ ನಮಗೆ ಅಂಥ ಪರಿಸ್ಥಿತಿನಲ್ಲಿ ಬಂದಿದ್ದೀವಿ ಅಂತಕ್ಕಂಥವ್ರು ಕೂಡ ಒಳ್ಳೆಯದಾಗಿದೆ. ಎಷ್ಟೋ ಜನ ಆಶ್ರಯಿಸ್ಕೊಂಡು ಬಂದಿದೆ ರಾಯರನ್ನ, ನಮ್ಮನ್ನು ಪ್ರಶ್ನೆ ಕೇಳ್ತಾರೆ ಈ ಥರ ಹಿಂಗಾಗಿದೆ ಅಂದರೆ ಆ ತಕ್ಕಂಗೆ ಉತ್ತರ ಕೊಟ್ಟರೆ ಅವ್ರಿಗೆ ಏನೇನು ಕಷ್ಟಗಳೆಲ್ಲ ಪರಿಹಾರ ಆಗಿದೆ. ಯಾರು ಕೆಲವೊಂದು ಯಾರೊಬ್ಬರು ಮದುವೆ ಆಗಬೇಕು ಸ್ವಾಮಿ, ಇನ್ನೊಂದು ಮೂರು ನಾನು ಮದುವೆ ಆಗಿಲ್ಲ ಅಂತಂದರೆ ಅಯ್ಯೋ ನಾನು ನನಗೆ ಅನ್ನಿಸ್ತು ಮದುವೆ ಆಗುತ್ತಾ ಈ ಹುಡುಗಿಗೆ, ಬಾರಮ್ಮ ನೋಡೋಣ ಅನುಗ್ರಹ ಆಗುತ್ತೆ ನೋಡೋಣ, ಅದು ಹೆಂಗಿದೆ ನೋಡೋಣ ಬಂದರು. ಸಂಕಲ್ಪ ಮಾಡಿಸ್ಕೊಂಡು ಹೋದರು ಗುರುವಾರ ದಿವಸ. ಅದಾದಮೇಲೆ ಒಂದು ತಿಂಗಳು ಎರಡು ತಿಂಗಳಲ್ಲೇ ಮದುವೆ ಫಿಕ್ಸ್ ಆಯಿತು.
ಹ್ಮ್.
ಇನ್ನೊಬ್ಬ ಹುಡುಗ ಕೆಂಪಸಾಗರದ ಒಬ್ಬ ಹುಡುಗ ಮಧುಸೂದನ್ ಅಂತ ಹುಡುಗನ ಹೆಸರು, ಹೀಗೆ ಬಂದು ಸ್ವಾಮಿ ನೋಡಿರಲಿಲ್ಲ ನಾನು, ಸ್ವಾಮಿ ನನಗೇನೋ ತೊಂದರೆ ಆಗಿದೆ, ಈ ಥರ ಮದುವೆ ಆಗಬೇಕು ನಾನು ಹಾಗೆ ಹೀಗೆ ಅಂದರೆ, ಆಯ್ತಪ್ಪ ಮದುವೆ ಆಗೋದಕ್ಕೇನು ಬಾ ಸಂಕಲ್ಪ ಮಾಡಿಸ್ತೀನಿ, ದೇವರ ಅನುಗ್ರಹ ಇಚ್ಛೆ ಹೆಂಗಿರುತ್ತೆ ಅಂದೆ. ಆತನಿಗೂ ಮೂರ್ನಾಲ್ಕು ತಿಂಗಳಲ್ಲೇ ಮದುವೆ ಫಿಕ್ಸ್ ಆಯಿತು, ಅನುಗ್ರಹ ಆಯಿತು. ಮಧುಸೂದನ್ ಅಂತ ಹುಡುಗನ ಹೆಸರು. ಇದು ಒಂದೇ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ಒಬ್ಬರು ಲೇಡೀಸ್ ಹಾಕಿದ್ರು ಮಾಗಡಿಯಿಂದ. ಮೈಸೂರಲ್ಲಿ ಎಕ್ಸಾಮ್ ಇದೆ ಸ್ವಾಮಿ ಮಧ್ಯಾಹ್ನ ಅಂತ, ಇಲ್ಲಿ ಬೆಳಗ್ಗೆ ಬಂದು ಎಂಟೂವರೆ ಒಂಬತ್ತು ಗಂಟೆಗೆ ಬಂದ್ಬಿಟ್ಟು ಹೋದ್ರು, ಎರಡು ಗಂಟೆಗಿದೆ ಅಂತ ಹೋಗ್ಬಿಟ್ಟು ಆಮೇಲೆ ಬಂದ ತಕ್ಷಣ ನನಗೆ ಸೆಲೆಕ್ಟ್ ಆಯಿತು ಅಂತ ಬಂದ್ಬಿಟ್ಟು ಆಮೇಲೆ ಇಂಟರ್ವ್ಯೂ ಪ್ರೊಸೆಸ್ ಏನಿರುತ್ತೆ ಅದಾದಮೇಲೆ ಬಂದು ಹೇಳಿದರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಸುತ್ತಮುತ್ತಲು ನನಗೇನು ವಿಶೇಷ ಅಂದರೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕಾಲೇಜಿನವರಾಗಲಿ, ಯಾವುದೇ ಶಾಲೆ ಆಗಲಿ, ಇನ್ನೊಬ್ಬರಾಗಲಿ, ಆಫೀಸ್ಗಳಂತ ಇರ್ತಕ್ಕಂಥವ್ರಾಗಲಿ, ಏನೇ ಒಂದು ತಮ್ಮಿರ್ತಕ್ಕಂಥ ಶುಭ ಕಾರ್ಯ ಆಗಲಿ, ಹಾಲ್ ಟಿಕೆಟ್ ತಂದು ಸ್ಕೂಲ್ ಹುಡುಗರುಗಳೆಲ್ಲ ಅವರ ಲೆಕ್ಚರ್ಗಳೆಲ್ಲ ಹಾಲ್ ಟಿಕೆಟ್ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್ ಹ್ಮ್.
ನಾನಂತೂ ಎಲ್ಲೂ ನೋಡಿರಲಿಲ್ಲ. ನಾನು ಮಠದಲ್ಲಿ ಇಷ್ಟು ವರ್ಷ ಮೂವತ್ತು ವರ್ಷದಿಂದ ಇದ್ದರೂ ಕೂಡ ಈ ಥರ ಪೂಜೆ ಮಾಡ್ಕೊಂಡು ಹೋಗೋದು ನಾನು ನೋಡಿಲ್ಲ.
ಹ್ಮ್.
ಯಾರಿಗೆ ಅನುಗ್ರಹ ಮಾಡಿಲ್ಲ ಅನ್ನೋದೇ ಒಂದು ಪ್ರಶ್ನೆ. ಆದರೆ ಎಲ್ಲರೂ ಅನುಗ್ರಹ ಮಾಡಿರ್ತಾನೆ ರಾಯರು.
ಹ್ಮ್ ಹ್ಮ್.
ಎಂತೆಂಥ ಕಷ್ಟಗಳನ್ನೆಲ್ಲ ಅಯ್ಯೋ ಇನ್ನೇನು ನನಗೆ ಏನು ಕಷ್ಟ ಇಲ್ಲ, ಗತಿ ಇಲ್ಲ ಅಂದಾಗ ಗತಿ ಇಲ್ಲ ಅಂದಾಗ ಮತಿನೀನೇ ಅಂತ ಬರ್ತಾನೆ ರಾಘವೇಂದ್ರ ಸ್ವಾಮಿಗಳು. ಮತಿನೀನೇ ಅಪ್ಪ ಗುರುರಾಯ ಗುರುರಾಯ ಅಂತ ಕೇಳಿದರೆ ಆ ರಾಘವೇಂದ್ರ ಸ್ವಾಮಿ ಅನುಗ್ರಹ ವಿಶೇಷವಾಗಿ ಈ ಮಠದಲ್ಲಿ ನಡೀತಾ ಇದೆ ಎಂಬುದಕ್ಕೆ ಬೇಕಾದಷ್ಟು ಸಾಕ್ಷಿಗಳಿದೆ.
ಹ್ಮ್. ಹ್ಮ್.
ಎಲ್ಲರೂ ಬರಲಿ, ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡಿ.
ಹ್ಮ್.
ಆ ಸ್ತೋತ್ರದಂತೆ ನಮಸ್ಕಾರ, ಅಭಿಷೇಕ, ಸ್ತುತಿ ಅಂತ ಇದೆ.
ಹ್ಮ್.
ನಮಸ್ಕಾರ ಮಾಡಿ ಬನ್ನಿ ರಾಯರಿಗೆ, ಅಭಿಷೇಕ ಆದರೆ ಅಭಿಷೇಕ ಮಾಡಿಸಿ, ಸ್ತುತಿ ಅವರನ್ನ ಕೊಂಡಾಡೋದು ಕೊಂಡಾಡೋದೇ ಒಂದು ಸುತಿ. ರಾಯರೇ ನೀನು ನಮ್ಮ ಪಾಲಿಗೆ ಇದ್ದೀಯಪ್ಪ ಅಂತಂದ್ರೆ ಕೂಡ ಅವರೆಲ್ಲವನ್ನು ಕಷ್ಟವನ್ನು ನಿವಾರಣೆ ಮಾಡ್ತಾರೆ.
ಹ್ಮ್ ಹ್ಮ್.
ರಾಘವೇಂದ್ರ ಸ್ವಾಮಿಗಳು ಮೂಲದಲ್ಲಿ ಹೆಸರು ರಾಘವ ಇತಿ ಇಂದ್ರ ಅಂತ. ರಾಘವ ಅಂದರೆ ರಾಮ, ಇತಿ ನೀನೇ ಯಾರು ಇಂದ್ರ, ಇಂದ್ರನೇ ಅಂದರೆ ರಾಜ, ರಾಮನೇ ರಾಜನಾಗಿ ಇಲ್ಲಿ ಇದ್ದ ಇದ್ದಾನೆ ಅನ್ನೋದು ಒಂದು ಸಾಕ್ಷಿ.
ಹ್ಮ್. ಹ್ಮ್.
ಈ ಬೃಂದಾವನ ಮಾಡಿರೋದು ಏನಂದರೆ ಬರೀ ಒಂದು ಯಾವುದೋ ಒಂದು ಶಿಲೆ ಥರ ಮಾಡಿರೋದಿಲ್ಲ. ಮೂಲದಲ್ಲಿ ನರಸಿಂಹದೇವರು ಇರ್ತಾರೆ, ಮೂಲದಲ್ಲಿ ಪಕ್ಕದಲ್ಲಿ ರಾಮ ರಾಮ ಹಿಂದ್ಗಡೆ ಕೃಷ್ಣ, ಈ ಕಡೆ ವೇದವ್ಯಾಸ ದೇವರು, ನಾಲ್ಕು ದಿಕ್ಕಿನಲ್ಲಿ ದೇವರುಗಳಿರ್ತಾರೆ. ಇನ್ನು ನೂರ ಹದಿನಾರು ದೇವರುಗಳೆಲ್ಲ ಇರ್ತಾರೆ. ನೂರ ಹದಿನಾರು ದೇವರುಗಳು ಬೇರೆ ಬೇರೆ ರೂಪದಲ್ಲೆಲ್ಲ ಇರ್ತಾರೆ.
ಹ್ಮ್ ಹ್ಮ್.
ವಿಶೇಷವಾಗಿ ಅನಗರ ಸಾಲಿಗ್ರಾಮ ಕೂಡ ಇರ್ತದೆ ಅಲ್ಲಿ.
ಹ್ಮ್.
ನೂರಾರು ಸಾಲಿಗ್ರಾಮ ಏನು ಬೃಂದಾವನ ಇದೆ, ಆ ಬೃಂದಾವನ ತಲೆ ಮೇಲೆ ಶಿರ ಅಂತ ಹೇಳ್ತೀವಿ, ಶಿರದ ಮೇಲೆ ಅದನ್ನು ಹಾಕ್ಬಿಟ್ಟೆ ನಾವು ಮುಚ್ಚಿಬಿಟ್ಟಿರ್ತೀವಿ.
ಹ್ಮ್.
ಅದರ ಬೃಂದಾವನದಲ್ಲಿ ನೂರ ಎಂಟು ಸಾಲಿಗ್ರಾಮಗಳು ಹಾಕಿರ್ತೀವಿ.
ಹ್ಮ್ ಹ್ಮ್.
ಇಂತಹ ಅನುಗ್ರಹ ಎಲ್ಲರಿಗೂ ಆಗಲಿ, ಸದ್ಭಕ್ತರಿಗಾಗಲಿ ಅಂತ ನಾನು ಕೋರಿಕೊಳ್ತಿದ್ದೇನೆ. ನಮಸ್ಕಾರ, ಧನ್ಯವಾದ.